ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ನಮ್ಮಲ್ಲಿ ನಮ್ಮ ಒಂದು ಪೂರ್ವಿಕರಿಂದ ನಾವು ಅಬ್ಸರ್ವ್ ಮಾಡ್ದಂಗೆ ಸಾಕಷ್ಟು ಪವಾಡಗಳನ್ನ ನಾವು ನೋಡ್ತಾ ಬಂದಿದ್ವಿ. ಕೆಲವರೊಂದು ಋಷಿ ಮುನಿಗಳು ಕೂಡ ಪವಾಡಗಳನ್ನ ಜನಗಳ ಮುಂದೆ ಕಣ್ಮುಂದೆ ಮಾಡಿ ತೋರಿಸಿದ್ದಾರೆ.
ಹೌದು ಹೌದು
ಮಳೆ ಬರಬೇಕು ಅಂದರೆ ಮಳೆ ಬರೋದು, ಬರ್ತಾ ಇರೋ ಮಳೆ ನಿಲ್ಲಿಸಿದ್ದಾರೆ. ಸೊ ಇವೆಲ್ಲನೂ ದೊಡ್ಡ ಮಟ್ಟದ ಪವಾಡಗಳನ್ನ ಸಾಕ್ಷಿ ಸಮೇತ ಪುರಾಣಗಳಲ್ಲಿ ಇದ್ದಾವೆ.
ಹೌದು
ಸೊ ಈಗಲೂ ಕೂಡ ಈಗಿನ ಜನ್ರೇಷನಲ್ಲಿ ನಾವು ಮೋಡಿ ವಿದ್ಯೆ ಅಂತಲೂ ಕೆಲವೊಂದು ಕಡೆ ಕೊಳ್ಳೆಗಾಲ ಈ ಕಡೆ ಎಲ್ಲ ಸ್ವಲ್ಪ ಐತೆ.
ಹೌದು ಹೌದು ಹೌದು
ಅವರು ಕೂಡ ಕಣ್ಮುಂದೆನೇ ನಿಮಗೆ ಗೊತ್ತಿಲ್ದಿರ ಏನೋ ಒಂದು ಎತ್ತಿ ಕೊಟ್ಬಿಡ್ತಾರೆ ಕೈಗೆ.
ಹೌದು
ಸೊ ಈ ಥರದ್ದು ಸಾಕ್ಷಿಗಳು ಸಾಕಷ್ಟು ಜನ ಇಲ್ಲ, ನಮ್ಮ ಕಣ್ಮುಂದೆನೇ ಏನೂ ಎತ್ಕೊಂಡಿಲ್ಲ, ಬರೀ ಕೈಯಲ್ಲೇ ಬಂದರು, ನಮ್ಮ ಕಣ್ಮುಂದೆನೇ ಅದೇನೋ ತಗೊಂಬಂದು ತೋರಿಸಿದ್ರು, ಸುಮ್ಮನೆ ಹೆಂಗಂದ್ರು ಅಲ್ಲೇನೋ ಕಾಣಿಸ್ತು ಅಂದರೆ ಇವುಗಳನ್ನ ಪವಾಡಗಳು ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ.
ಹೌದು ಹೇಳ್ತೀವಿ ಆಡಭಾಷೆ.
ಇದನ್ನು ನಮ್ಮ ವೀಕ್ಷಕರಲ್ಲೂ ಕೂಡ ಈ ಪವಾಡಗಳನ್ನ ಸಾಕಷ್ಟು ಜನ ನೋಡಿರ್ತಾರೆ, ಅವರ ಅನುಭವಗಳಿಗೆ ತೊಗೊಂಡಿರ್ತಾರೆ. ಸಾಮಾನ್ಯವಾಗಿ ಪವಾಡಗಳು ಮಾಡಬೇಕಾದ್ರೆ ಅದರಿಂದ ಯಾವುದೋ ಒಂದು ಶಕ್ತಿ ಇರಬೇಕಂತ ಒಂದು ನಮಗೆ ಅನಿಸುತ್ತೆ. ಇಲ್ಲ ಅವನಲ್ಲಿ ಏನೋ ಒಂದು ಕೈ ಕಟ್ಟು, ಕಣ್ಕಟ್ಟು ಅಂತೀವಿ, ಇಲ್ಲ ಏನೋ ಒಂದು ಚಮತ್ಕಾರ ಅವನಲ್ಲಿದ್ದರೆ ಆ ವಿದ್ಯೆನ ಕಣ್ಮುಂದೆ ತೋರಿಸ್ತಾನೆ. ಈ ದೊಡ್ಡದಾಗಿ ನಾವು ಮೋಡಿ ವಿದ್ಯೆನ ಕೇಳಿದ್ದೀವಿ, ನೋಡಿಲ್ಲ. ಎಷ್ಟೋ ಒಂದು ಜನಗಳ ಮಧ್ಯೆ ದೊಡ್ಡ ಸಭಾಂಗಣದಲ್ಲಿ ಇಮ್ಮಿಡಿಯೇಟಾಗಿ ಏನೋ ಒಂದು ಬರ್ಸ್ಬಿಡೋದು, ಒಂದು ದೊಡ್ಡ ಪ್ರಾಣಿನೇ ಅಲ್ಲಿ ಸೃಷ್ಟಿ ಮಾಡೋದು, ಇವೆಲ್ಲವೂ ಒಂದು ಕಾಲದಲ್ಲಿ ಆಗ್ತಾಯಿತ್ತು. ಈಗ ಅಂಥವಕ್ಕೆ ಆಪ್ಷನ್ ಇಲ್ಲ, ಅಂಥವುಗಳನ್ನ ಮಾಡೋಕ್ಕೆ ಬಿಡ್ತಾ ಇಲ್ಲ. ಒರಿಜಿನಲ್ ಪವಾಡಗಳನ್ನ ನಾವು ಈಗಲೂ ಕೂಡ ಕೆಲವೊಂದು ಕಡೆ ಕೇಳಿದ್ದೀವಿ, ಈ ಥರ ಒಂದು ಮಿರಾಕಲ್ ಆಯಿತು ಅಂತ. ನಿಮ್ಮ ಒಂದು ಗಮನದಲ್ಲಿ ಈ ಒರಿಜಿನಲ್ ಪವಾಡಗಳನ್ನ ಇದಾವ, ಈ ಥರದ್ದು ಮಾಡೋದಕ್ಕೆ ಸಾಧ್ಯನಾ, ಇಲ್ಲ ಅದರಿಂದ ಏನಾದರೂ ಗಿಮಿಕ್ಸು ಇಲ್ಲ ಕಣ್ಕಟ್ಟು ಗೊತ್ತಿಲ್ಲದ್ರೆ ಯಾಮಾರಿಸಿ ಆ ಥರ ಏನೋ ಸೃಷ್ಟಿ ಮಾಡ್ತಾರ?
ಇದು ಭಾಳ ದಿವಸದಿಂದ ನಾನು ಈ ಎಪಿಸೋಡಲ್ಲಿ ಮಾತಾಡಬೇಕಂದಾಗೆಲ್ಲ ನನಗೆ ಆ ಕ್ರಿಟಿಕಲ್ ಕೇಸ್ಗಳು ಬರ್ತಾ ಇರ್ತವೆ, ಅದ್ರ ಬಗ್ಗೆ ಮಾತಾಡ್ಬಿಡ್ತದೆ.
ಹ್ಞೂ
ಇದು ಭಾಳಷ್ಟು ಕಡೆ ವಿವಾದನೂ ಆಗಿದ್ದಾವೆ, ಭಾಳಷ್ಟು ಜನ ನಂಬೋದು ಇಲ್ಲ, ಭಾಳಷ್ಟು ಜನ, ಕೆಲವು ಜನ ಈಗಲೂ ಉತ್ತರ ಕರ್ನಾಟಕದ ಕಡೆ ಮುಗ್ಧವಾದಂಥ
ಹ್ಞೂ ಹ್ಞೂ ನಂಬೋದಿಲ್ಲ. ಹಾಂ,
ಜನಗಳು ಏನೋ ಒಂದು pawada ಅಂತ ಮಾಡಿದ್ರೆ ಏನು ಸ್ವಾಮಿ ಏನು ಮಾಡ್ಬಿಟ್ನಪ್ಪ ಅಂತ ಕಾಲಿಗೆ ಬೀಳ್ತಾರೆ, ಕಾಲಿಗೆ ಬೀಳ್ತಾರೆ.
ಜಲ್ದಿ ನಂಬಿಡ್ತಾರೆ. ಹ್ಞೂ ಹೌದು, ಬಿದ್ದೋಗ್ತಾರೆ.
ನಾನೇ ಉತ್ತರ ಕರ್ನಾಟಕದ ಕಡೆ ಕೆಲವರು pawada ಥರ ಏನೋ ನಮ್ಮ ಕಣ್ಮುಂದೆ ಸೃಷ್ಟಿ ಮಾಡಿದ್ ನೋಡಿ ನಾನು ಬೆಚ್ಚಿ ಬಿದ್ದಿದ್ದೀನಿ.
ಹ್ಞೂ ಹ್ಞೂ ನಿಮ್ಮ ಗಮನಕ್ಕೂ ಅದು ಬಂದಿದೆ.
ಹೌದು, ನಾನು ಬೆಚ್ಚಿ ಬಿದ್ದಿದ್ದೀನಿ.
ಹಾಂ, ಓಕೆ.
ಇದೆಲ್ಲ ನೋಡಿದಾಗ 18 ವರ್ಷಕ್ಕೆ ಮುಂಚೆ ಇವೆಲ್ಲ ನಾನು ನೋಡಿದನು.
ಹ್ಞೂ ಹ್ಞೂ ಹ್ಞೂ
ಬರ್ತಾ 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 ಈ pawada ನಿಜವಾಗ್ಲೂ ಮಾಡಿದ್ರೆ ಮನುಷ್ಯ ದೇವರಾಗ್ಬಿಡ್ತಾನೆ.
ಹ್ಞೂ
ಸೃಷ್ಟಿ ಸರ್. ಅದನ್ನೇ ಇವರು ನಮ್ಮ putbarti sai baba ಅವರು ಪವಾಡಗಳನ್ನ ಮಾಡ್ತಾಯಿದ್ರು. ಉಂಗುರ ತೆಗಿತಾಯಿದ್ರು, ಲಿಂಗು ತೆಗಿತಾಯಿದ್ರು, ಚಿನ್ನ ತೆಗಿತಾಯಿದ್ರು, ಏನೇನೋ ತೆಗಿತಾಯಿದ್ರು.
ವಜ್ರ. ಹೌದೌದು. ಹ್ಞೂ ಹೌದು.
ಅದಕ್ಕೆ ಕಾಂಟ್ರವರ್ಸಿನೂ ಉಟ್ಕೋತು.
ಹಾಂ,
ಏನಂತ, ನಾವು ತೆಗಿತೀವಿ ಅಂತ ಅಂದ್ಬಿಟ್ಟು ನಮ್ಮ ಹುಲಿಕಲ್ ನಟರಾಜ್ ಸರ್ ತೆಗೆದ್ರು, ವಿಭೂತಿ ಇವರು ಉದುರಿಸಿದ್ರು, ಇವರು ಇದು, ಇನ್ನೊಬ್ಬರು ಸೈಂಟಿಸ್ಟು ನೀವೆಲ್ಲ ತೆಗಿತೀರಾ, ಕುಂಬಳಕಾಯಿ ತೆಗೆದುಕೊಡಿ ನೋಡೋಣ ಅಂತ ಚಾಲೆಂಜು ಮಾಡಿದರು.
ಹೌದು. ಹ್ಞೂ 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 ಹೌದು ಹೌದು.
ಬರೀ ಚಿನ್ನದ ಉಂಗುರನೇ ಯಾಕೆ ತೆಗಿತೀರಾ?
<laughs> ಹ್ಞೂ
ಆದರೆ ಒಬ್ಬ ಬಡವ ಬಂದಾಗ ಸಿಲ್ವರ್ ಬೆಳ್ಳಿದ ಯಾವುದೋ ಒಂದು ಉಂಗುರ ಕೊಡ್ತೀರಾ, ಅದೇ ಇನ್ನೊಬ್ರು ಬಂದಾಗ ಚಿನ್ನದ ಯಾಕೆ ಕೊಡ್ತೀರಾ?
ಹ್ಞೂ. ಒಂದೇ ಕೊಡಬೇಕು.
ಡೈಮಂಡ್ ಉಂಗುರ ಯಾಕೆ ಕೊಡ್ತೀರಾ?
ಹ್ಞೂ.
ಡೈಮಂಡ್ ಉಂಗುರ ಪುನೀತ್ ರಾಜ್ ಇವ್ರಿಗೆ ಶಿವಣ್ಣಂಗೆ ಏನೋ ಕೊಟ್ಟಿದ್ರು ಅವರು.
ಓಕೆ ಓಕೆ ಹಾಂ.
ಇವರು ಸಾಯಿ ಪ್ರಕಾಶ್ ಡೈರೆಕ್ಟ್ರು, ಡೈರೆಕ್ಟ್ರಿಗೆ ನವರತ್ನದ ಮಾಲೆ ಕೊಟ್ಟರು.
ಹ್ಞೂ ಹ್ಞೂ ಹಾಂ. ಹ್ಞೂ.
ನನ್ನ ಕಣ್ಣೆದುರುಗಡೆ ನವರತ್ನದ ಮಾಲೆ ಸೃಷ್ಟಿ ಮಾಡಿ ಕತ್ಗೆ ಹಾಕಿದ್ರು.
<laughs> ಹ್ಞೂ. ಹೆಂಗೆ ಇದನ್ನು?
ಸಾಮಾನ್ಯ ಮನುಷ್ಯರು ಬಂದಾಗ ಒಂದು ಬೆಳ್ಳಿದೊಂದು ಚೈನ್ ಬರ್ತಿದೆ, ಉಂಗುರ ಬರ್ತಿದೆ.
ಹಾಂ. ಹ್ಞೂ
ಇದನ್ನು ನಾನು pawada ಅಂತಲೂ ನಾನು ಕನ್ಫರ್ಮ್ ಮಾಡೋಕ್ಕಾಗಲ್ಲ, ಇದನ್ನು ಒಂದು ಕಣ್ಕಟ್ಟು ವಿದ್ಯೆ ಅಂತಲೂ ಇದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರು ಕಲ್ತಿರ್ತಕ್ಕಂಥ ಒಂದು ಸಾಧನೆ ಯಾವುದೋ ಒಂದು ರಸ್ತೆಯಲ್ಲಿ ಹೋಗ್ತಾ ಇದೆ.
ಹ್ಞೂ. ಬಟ್ ಯಾರಿಗೂ ಅದು ಗೋಚರ ಆಗಲ್ಲ.
ಯಾಕಂದರೆ ಆ ಸಂಸ್ಥೆ ಬೆಳೆದಿರೋದ್ರಿಂದ, ಆ ಸಂಸ್ಥೆ ಬಗ್ಗೆ ನಮಗೂ ಗೌರವ ಇರೋದ್ರಿಂದ, ಅವ್ರ ಬಗ್ಗೆ ನಮಗೂ ಗೌರವ ಇರೋದ್ರಿಂದ ನಾನು ಅದರ ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ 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 ಹ್ಞೂ.
ಅವ್ರ ಶಕ್ತಿ ಅದು,
ಓಕೆ.
ಬಿಟ್ಬಿಡಿ.
ಹ್ಞೂ
pawada ಅಂದರೆ ನನ್ನ ದೃಷ್ಟಿ ಒಳಗಡೆ
ಹ್ಞೂ ಹ್ಞೂ
ಇವತ್ತು ಕಣ್ಕಟ್ಟು ವಿದ್ಯೆ ಜಾಸ್ತಿ ನಡೀತಾ ಇದೆ.
ಹ್ಞೂ ಹ್ಞೂ.
ನಿಮ್ಮನ್ನು ಕುಂಡ್ರಿಸ್ಬಿಟ್ಟು ನೀವು ಮಾತಾಡ್ತಾ ಮಾತಾಡ್ತಾ ನೀವು ಸುಮ್ಮನೆ ಕೂತಿರ್ತೀರ, ನಿಮ್ಮ ಜೋಬಲ್ಲಿ ದುಡ್ಡು ಖಾಲಿಯಾಗಿರ್ತದೆ, ನಿಮ್ಮ ಪಕ್ಕದಲ್ಲಿರೋ ಸೂಟ್ ಕೇಸ್ ಎತ್ಕೊಂಡು ಓಡೋಗಿರ್ತಾರೆ.
ಸೊ ಇದು ಹಾಂ, ಚಮತ್ಕಾರ.
ಯಾಮಾರಿಸಿ ದುಡ್ಡು ಎತ್ಕೊ ಸರ್, ಅವನು ಹೆಂಗೆ ಎತ್ಕೊಳ್ಳೋದ ಗೊತ್ತಿಲ್ಲ ಸರ್ ಅಂತಾರೆ.
ಹ್ಞೂ ಹ್ಞೂ
ದಾವಣಗೆರೆ ಕಡೆ ಒಂದು ಕಡೆ ಆ ಹುಡುಗರು ಚಿಕ್ಕ ಚಿಕ್ಕ ಕಲ್ಲನ್ನ ಆಯ್ಕೊಂಬಂದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈ ಅಪ್ಪ ಅವ್ರು ರೋಡಿಗೆ ಬಂದರೆ ಆ ಕಲ್ಲನ್ನ ಹಿಂಗೆ ಮೇಲ್ಗಡೆ ಹಿಂಗೆ ಎಸಿತಾರೆ, ಕೆಳಗಡೆ ಕಲ್ ಸಕ್ಕರೆ ಬತ್ತಿದೆಲ್ಲ ಎತ್ಕೊಂಡಿರ್ತಾರೆ.
ಹಾಂ ಹಾಂ. ವಾವ್. ಹೌದು, ಇದು ಸುಮಾರು ಕಡೆ ಈಗ ನಮ್ಮ ಕೈವಾರ ತಾತಯ್ಯವರದ್ದು ಸ್ಟೋರಿನಲ್ಲಿ ಈ ಥರದ ಕಲ್ಲನ್ನ ಕಲ್ಸಕ್ಕರೆ ಮಾಡಿಕೊಡೋರು.
ಕಲ್ ಸಕ್ಕರೆ ಸರ್, ಅವರು ದೈವಾಂಶ ಸಂಭೂತರು.
ಹಾಂ, ಕೆಲವರು. ಹೌದು. ಹ್ಞೂ.
ದೈವಾಂಶದ ಕೈವಾರ್ತಾ ಅವ್ರ ಬಗ್ಗೆ ಎಲ್ಲ ನಾವು ನಾಲ್ಕೈದು ಜನದ ಬಗ್ಗೆ ಮಾತಾಡೋಂಗಿಲ್ಲ.
<laughs> ಹಾಂ, ಒರಿಜಿನಲ್ ಅವರು
ಏನು ಹೇಳಿ, ಅವ್ರದ್ದೆಲ್ಲ ಅವ್ರು ಏನೇನು ಮಾತಾಡಿದ್ದಾರೆ, ಅವ್ರು ಏನೇನು ನಡ್ಕೊ ಅದೆಲ್ಲ ಇವತ್ತು ಚಾಚು ತಪ್ಪಂಗೆ ನಡೀತಾ ಇದೆ.
ನಡೀತಾ ಇದೆ. ಹ್ಞೂ
ಅಂದರೆ ಕಣ್ಕಟ್ಟು ವಿದ್ಯೆ, ನಮ್ಮ ಕಣ್ಣಿಗೆ ಒಂದು ಸೆಕೆಂಡ್ ಯಾಮಾರಿಸ್ತಕ್ಕಂಥ ಕೆಲಸ ಇದು
ಹ್ಞೂ ಹ್ಞೂ
ಪ್ರಯೋಗ. ಆದರೆ
ಹ್ಞೂ
pawada ಅಂದರೆ ಏನು pawada? ಇಷ್ಟು ಎಪಿಸೋಡ್ಗಳಲ್ಲಿ
ಹ್ಞೂ
ಒಬ್ಬರ ಬಗ್ಗೆ ನಾನು ಈ ಎಪಿಸೋಡಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
shiradi sai baba ಅವರು pawada ಪುರುಷರು.
ಹ್ಞೂ ಹ್ಞೂ.
ಅವ್ರ pawada ಯಾವ ರೀತಿ ಇತ್ತು? ಅವ್ರ ವಿಭೂತಿ ಕೊಡ್ತಿರ್ಲಿಲ್ಲ, ಲಿಂಗ ಕೊಡ್ತಿರ್ಲಿಲ್ಲ, ಯಾವುದೋ ನೀವು ಕೇಳಿದ್ದು ಚಿನ್ನ ವಸ್ತುಗಳು ಬೆಳ್ಳಿ ವಸ್ತುಗಳು ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಹಾಕ್ಕೊಳಕ್ಕೆ ಬಟ್ಟೆ ಇಲ್ಲ, ಹರಿದೋಗಿರೋ ಬಟ್ಟೆ ಹಾಕ್ಕೊಂಡು ಅವ್ರು ಕೂತ್ಕೊಳ್ಳೋರು.
ಹೌದು.
ಅವ್ರ ಶಕ್ತಿ ಹೆಂಗೆ ಅಂದರೆ, pawada ಹೆಂಗೆ ಅಂದರೆ, ಈಗ ಲಾಸ್ಟ್ ಎಪಿಸೋಡಲ್ಲಿ ನಾನು ಏನು ಮಾಡಿದ್ನೋ ಬಿಟ್ಟರು, ಒಬ್ಬ ವ್ಯಕ್ತಿ ಅವ್ರ ಪಾದಕ್ಕೆ ನಮಸ್ಕಾರ, ಅವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು ಅಂದರೆ ಪವಾಡದ ರೀತಿ 12 ಅವರಲ್ಲಿ 12 ಅವರಲ್ಲಿ 12 ವರ್ಷ ವಿಚಿತ್ರವಾಗಿ ನಡ್ಕೊಂಡಂಥ ವ್ಯಕ್ತಿ ಒಬ್ಬ ಮೆಂಟಲ್ ವ್ಯಕ್ತಿನ ರೆಡಿ ಮಾಡಿದೆ ಅಂದರೆ ಅದು ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಹ್ಞೂ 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 ದೂರ ಆಗಿದ್ದು. ಹ್ಞೂ
ಅದು ಜನ ಡಿಸೈಡ್ ಮಾಡಬೇಕು ಯಾವ ಥರ ಮಾಡಿರ್ಬೋದು ನಾನು ಅಂತ.
ಹ್ಞೂ ಕಾಣಿಸುತ್ತೆ ಕಣ್ಣಿಗೆ.
ಅರ್ಥ ಆಯ್ತು? ಅವನ ದೃಷ್ಟಿಯಲ್ಲಿ ಅದೊಂದು ಮಿರಾಕಲ್ pawada.
ಹ್ಞೂ ಹ್ಞೂ
ಬಾಬಾ ಅವರು ವಿಭೂತಿ ಪೌಡ್ರನ್ನ ಕೆಳಗಡೆ ಬಿದ್ದು ಉರಿತಾ ಇದ್ರೆ ನನಗೇನೋ ಕಷ್ಟ ಬಾಬಾ ಅಂತ ಕೇಳ್ಕೊಂಡ್ರೆ ಅದನ್ನೆಲ್ಲ ಒಂದು ಪೇಪರ್ ಚೂರು ತೊಗೊಂಡು ಗುಡಿಸ್ಕೊಳ್ಳೋರು, ಪಟ್ನ ಕಟ್ಬಿಟ್ಟು ಇದನ್ನ ನೀರಿಗೆ ಹಾಕೊಂಡು ಕುಡಿಯೋದು.
ಹ್ಞೂ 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 ಹ್ಞೂ
ಈ ಮುದ್ಕನಿಗೆ ಏನೇನು ತಲೆ ಹಿಡಿದಿದೆ, ಈ ಬೂದಿ ಎತ್ತು ಕೊಟ್ಬಿಟ್ಟು.
ಹ್ಞೂ ಹ್ಞೂ
ಇನ್ನೊಂದು ಸರಿ ಮಣ್ಣು ಬಿದ್ದಿರೋದನ್ನ ಎತ್ಕೊಂಡು ಕೈಯಲ್ಲಿ ಹಿಂಗೆ ಮಾಡ್ಬಿಟ್ಟು ಬೂದಿ ಮಾಡೋದಂದ್ರೆ ಅದನ್ನು ಮಾಡಿಬಿಟ್ಟು ಪಟ್ನ ಕಟ್ಬಿಟ್ಟು ನೀರಿಗೆ ಹಾಕೊಂಡು ಕುಡಿಯೋಗೋನೋರು.
ಹ್ಞೂ ಹಾಂ. <laughs>
ಇದು pawada.
ಸೊ ಏನು ಏನು ಕೊಟ್ಟರು ಅದರಲ್ಲಿ ಅವರು ಏನೋ ಒಂದು ಶಕ್ತಿ ತುಂಬಿ ಕೊಟ್ಟಿರ್ತಾರೆ.
ಅವ್ರು ಚೆನ್ನಾಗಿ ಆಗ್ತಾಯಿತ್ತು, ಚೆನ್ನಾಗಿ ಆಗ್ತಾಯಿತ್ತು. ಒಬ್ಬ ಭಕ್ತ ಅವ್ರನ್ನ ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕು ಪಾಪ ಬಡವ ನಾನು ಊಟಕ್ಕೆ ಬರ್ಬೇಕಂತ ಕರೀತಾನೆ.
ಹಾಂ. ಹ್ಞೂ
ಇವರು ಇವ್ರ ಪರಿವಾರ ಒಂದು 3-4 ಜನ ಇರ್ತಾರೆ.
ಹ್ಞೂ ಹ್ಞೂ ಶಿಷ್ಯಂದರು.
ಪ್ರಾಣ ಹೋದ್ರೂ ಪರವಾಗಿಲ್ಲ, ನಿಮ್ಮನ್ನು ಬಿಟ್ಟು ಹೋಗಲ್ಲ ಅನ್ನೋ ವ್ಯಕ್ತಿಗಳು ಇವರೆಲ್ಲ ಹೋಯ್ತಾರೆ.
ಹ್ಞೂ
ಒಂದು ದೊಡ್ಡ ಹಾಲಲ್ಲಿ ಒಂದು 20-25 ಜನ ಊಟಕ್ಕೆ ಕೂತ್ಕೋತಾರೆ.
ಹ್ಞೂ
ಅದು ತುಂಬ ಹಳೆ ಮನೆ.
ಹ್ಞೂ
ಹಾಂ, ಊಟ ಮಾಡಿ ಊಟ ಮಾಡಿ ಅಂತಾರೆ. ಎಲ್ಲರೂ ಊಟಕ್ಕೆ ಕೈ ಎತ್ಕೋತಾರೆ. ಆ ಮೇಲ್ಗಡೆ ಇದ್ದಂಥ ಛಾವಣಿ ಕುಸ್ತೋಗ್ಬಿಡ್ತದೆ.
ಹ್ಞೂ ಹಾಂ.
ಆ ಪಿಲ್ಲರು ಹಂಗೆ ಕಳ್ಕೊತಿದೆ.
ಹ್ಞೂ
ಸುಮ್ಮನೆ ಇವ್ರು ತಿಂತಿದ್ದವರು
ಹ್ಞೂ
ಯಾಕಪ್ಪ ಅಂತಾರೆ ಅಷ್ಟೇ ಸರ್, ಅದು ಹಂಗೆ ನಿಂತ್ಕೋತದೆ.
ಇದು pawada.
ಚರಿತ್ರೆ ಒಳಗಡೆ ಬರೆದಿರ್ತಕ್ಕಂಥದ್ದು ಅದನ್ನು ನಾನು ಹೇಳ್ತಾ ಇರೋದು, ಯಾವುದಕ್ಕೂ ಇದೆಲ್ಲ ಹಂಗೆ ನಿಂತೋಗ್ಬಿಡ್ತದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಊಟ ಮಾಡಿ ಊಟ ಎಲ್ಲ ಇದು ಓಡ್ ಬಂದ್ಬಿಡ್ತಾರೆ ಈಚೆ ಕಡೆ.
ಹ್ಞೂ
ಅದರಲ್ಲಿ ಒಂದು ಇಬ್ಬರು ಮೂವರು ಮಾನಸಪತಿ, ಇನ್ನೊಂದು ಇಬ್ಬರು ಮಾತ್ರ ಉಳ್ಕೋತಾರೆ.
ಹ್ಞೂ ಹ್ಞೂ
ಊಟ ಮಾಡಿ ಊಟ ಮಾಡಿ ಊಟ ಮಾಡ್ಕೊಂಡು ಈಚೆ ಕಡೆ ಬರ್ತಾರೆ.
ಹಾಂ.
ಈಚೆ ಕಡೆ ಬಂದು ಎಲ್ಲ ಕೈ ತೊಳ್ಕೊತಾರೆ. ಒಂದಷ್ಟು ಜನ ಓಡ್ ಬಂದು ಒಂದಷ್ಟು ಜನ ಊಟ ಮಾಡ್ತಿರ್ತಾರೆ.
ಹ್ಞೂ
ಆಚೆ ಕಡೆ ಬಾಬಾ ಎಲ್ಲ ಚಾವಣಿ ಬಿದ್ದೋಗ್ತಾ ಇದೆ, ಬಂದ್ಬಿಡಿ ಬಂದ್ಬಿಡಿ ಅಂತ ಕೂಕೋತಾರೆ.
ಹ್ಞೂ ಹ್ಞೂ
ಇವ್ರು ಊಟ ಪೂರ್ತಿಯಾಗೋವರೆಗೂ ಊಟ ಮಾಡ್ತಾರೆ.
ಹ್ಞೂ ಹ್ಞೂ
ಎದ್ದು ಬಂದ್ಬಿಟ್ಮೇಲೆ ಕೈ ತೊಳೆದ್ಬಿಟ್ಟು ಹಾಂ ನಿನ್ನ ಕೆಲಸ ಶುರು ಮಾಡ್ಕೊ ಅಂತಾರೆ. ಇಡೀ ಮನೆ ಬಿದ್ದೋಗ್ಬಿಡ್ತದೆ
ನೋಡಿ, ಮತ್ತೆ ಅದು ಬೀಳೋದನ್ನು ತಡೆದಿದ್ರು ಅಂತ ಆಯ್ತು ಮತ್ತೆ.
ಸರ್. ಇದು pawada.
ಹ್ಞೂ
ಇದು pawada.
ಸೂಪರ್.
ಸುಮಾರು ಒಂದು ಅವ್ರು ಬದುಕಿದ್ದಾಗ, ಅವ್ರ ಬದುಕ ಇಸ್ವಿ ಡೇಟ್ಗಳು ಅದರಲ್ಲಿ ನಂಗೆ ಕನ್ಫರ್ಮೇಷನ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬೆಂಗಳೂರಿಂದ ಮೈಸೂರು ತನಕ 2 ದಿನ ನಿಲ್ಲಕ್ಕಾಗದಿರೋಷ್ಟು ಮಳೆ ಹೊಡಿತಂತೆ.
ಹ್ಞೂ ಹ್ಞೂ ಓಕೆ.
ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಚರಿತ್ರೆಯಲ್ಲಿ.
ಹ್ಞೂ ಹ್ಞೂ
ಮಳೆ ಹೊಡೆದಿರೋದು ಅಂದರೆ ಮಳೆ ಏನು ಸಿಕ್ಕಾಪಟ್ಟೆ ಮಳೆ.
ಹ್ಞೂ
ಆವಾಗಲ್ಲಿ ಶಿರಡಿ ಒಳಗಡೆನೂ ಮಳೆ.
ಹಾಂ.
ಎಲ್ಲರೂ ಕೇಳ್ಕೊಂಡ್ರೆ ಬಾಬಾ ಕೊಚ್ಕೊಂಡು ಹೋಗ್ತಾ ಇದೆ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ.
ಹ್ಞೂ
ಈಚೆ ಕಡೆ ಬಂದು ನಿಂತ್ಕೊಂಡು, ಯಾಕಪ್ಪ ಇಷ್ಟೊಂದು ಕೋಪ ನಿನಗೆ, ಯಾಕೆ ಇಷ್ಟೊಂದು ಕೋಪ, ಶಾಂತಿಯಾಗು ಅಂತ ಅಷ್ಟೇ ಅಂತ ಹೇಳಿದ್ದು.
ಹ್ಞೂ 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 ಹ್ಞೂ.
ಕಂಪ್ಲೀಟ್ ಎಲ್ಲ ಕಡೆ ಮಳೆ ಬಂದಾಯಿತು.
ಅಂದರೆ ಇದೇನು ಮಳೆ ರಾಯನಿಗೆ ಮಾತು ಕೊಟ್ಟ ಇದು ಮಾತಾಡ್ದಂಗ ಏನು ಪ್ರಕೃತಿಗೆ ಮಾತಾಡ್ದಂಗ?
ಸರ್, ಮಳೆ ರಾಯನ್ಗೆ ಸ್ಟಾಪ್ ಮಾಡಿ ನಿಲ್ಲಿಸ್ಬೇಕಂದ್ರೆ ಇವರು ಅವ್ರಿಗಿಂತ ತಾಕತ್ತಿರೋ ವ್ಯಕ್ತಿಯಾಗಿದ್ರೆ ಮಾತ್ರನೇ
ಹಾಂ, ಹೌದು, ಇವ್ರ ಮಾತನ್ನ ಅವ್ರು ಕೇಳ್ತಾವ್ರಲ್ಲ.
ಕೇಳ್ತಾವ್ರೆ.
ಹ್ಞೂ
pawada ಅಂದರೆ ನಾನು ಹೇಳ್ತಾ ಇರೋದು, ಪವಾಡಗಳಂದರೆ ಈ ಥರ ಮಾಡ್ತಕ್ಕಂಥದ್ದು pawada.
ಹ್ಞೂ ಹ್ಞೂ.
ಸೃಷ್ಟಿ ಮಾಡಿಕೊಡ್ತಕ್ಕಂಥದ್ದು ಜನಕ್ಕೆ ಒಂದು ಕಣ್ಣಿಗೆ ಮಣ್ಣೆರ್ತಕ್ಕಂಥದ್ದು, ಯಾಮಾರಿಸೋದು.
ಸೊ ಯಾಮಾರಿಸೋದು, ಸುಮ್ಮನೆ ನಿಂಬೆಹಣ್ಣು ಗಾಳಿಯಲ್ಲಿ ತೇಲುವಂಥದ್ದು.
ನಾನೇನೋ ಈಗ ನಾನು ಇಲ್ಲಿ ಕೂತಿದ್ದೀನಿ, ಬಟ್ಟೆ ಹಾಕಿದ್ದೀನಿ, ಒಂದೆಷ್ಟು ವಿಭೂತಿ ತೆಗೊಂಡು, ಏ ಭಗವಾನ್ ಅವ್ರು ಏನಪ್ಪ ವಿಭೂತಿ ಕುಂತಿ ಜಾಗದಲ್ಲಿ ತೆಗೆದ್ರು.
ಹ್ಞೂ. ಹಾಂ. ಸೊ ಇವೆಲ್ಲ ಸಣ್ಣ ಪ್ರಮಾಣದ್ದು.
ಲಂಡನ್ನಲ್ಲಿ ಡೈನಾಮೋ ಅಂತ ಇದ್ದಾನೆ, ಅವ್ನು ನಿಂತ ಜಾಗದಲ್ಲಿ pawada ಮಾಡ್ತಾನೆ.
ಹ್ಞೂ. ಕೆಲವೊಂದು ಯೂಟ್ಯೂಬ್ ವಿಡಿಯೋಗಳಲ್ಲಿ.
ಅವನ ಮಿರಾಕಲ್ ಶಕ್ತಿ.
ಹಾಂ.
ಅವನ್ನ ಕರ್ಕೊಂಡೋಗಿ ಜೈಲೊಳಗೆ ಕುಂಡಿಸ್ಬಿಟ್ಟು ಬಂದು ಬೀಗ ಹಾಕಿದ್ರೆ ಹಿಂದೆ ತಿರುಗಿ ನೋಡೋದು ಹಿಂದೆ ನಿಂತಿರ್ತಾನೆ ಅವನು.
ಹ್ಞೂ. ಬೇಗ ಓಪನ್ ಮಾಡ್ಕೊಂಡು.
ಸಮುದ್ರ ಹೋಯ್ತಾ ಇರ್ತಾನೆ ರೋಡಲ್ಲಿ, ಆ ಗೇಟ್ ಇಟ್ಟು ತೆಗೆದ್ಬಿಟ್ಟು ಏನು ಮಾಡ್ತಾನೆ, ಆ ಸಮುದ್ರದ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾನೆ.
ಹಾಂ. ಹ್ಞೂ
ಕಿಲೋಮೀಟರ್ಗಳು ಶಿಪ್ಪಲ್ಲಿ ಹೋಗಿ ಅವನ್ನ ಕರ್ಕೊಂಬರ್ತಾರೆ.
ಹ್ಞೂ
ಲಕ್ಷಾಂತರ ಜನ ಬೀಚ್ ಪಕ್ಕದಲ್ಲಿ ಮೇರಿ ಅಮ್ಮನ ಫೋಟೋ ನಿಲ್ಸಿರ್ತಾರೆ.
ಹ್ಞೂ
ಅಲ್ಲೋಗಿ ನಿಂತ್ಕೊಂಡು ಯಾರ ಕೈಲೂ ಕ್ಯಾಮ್ರಾ ಕೊಡ್ತಾನೆ, ಕ್ಯಾಮ್ರಾ ಹೊಡೀರಿ ಅಂತಾರೆ.
ಹ್ಞೂ ಹ್ಞೂ.
ಅವ್ರು ಹೊಡಿಯೋಕ್ಕೆ ಹುಡ್ಕೋರು ಸಿಗಲ್ಲ, ಇವನು ಮೇಲ್ಗಡೆ ಹೋಯ್ತಾ ಇರ್ತಾನೆ ಹಾರ್ಕೊಂಡು. ಯಾವುದು ಲಿಫ್ಟಿಂಗ್ ಇಲ್ಲ, ಏನು ಯಾವ ಥರ ಮಾಡ್ದ,
ಸೊ ಇವೆಲ್ಲ ಒಂದು ರೀತಿ ಬೇರೆ ಥರನೇ ಕಾಣಿಸುತ್ತೆ ವಿಚಿತ್ರ.
ಅವನಿಗೇನು ಶಕ್ತಿ?
ಹಾಂ.
ಇದನ್ನು ನಾವು ಮನ್ಸಕ್ಕಾಗಲ್ಲ. ಅವ್ನು ಸಾಮಾನ್ಯ ಮನುಷ್ಯ, ಯಾವುದು ಗಿಮಿಕ್ ಇಲ್ಲದೆ ಮಾಡೋಕ್ಕಾಗಲ್ಲ.
ಹ್ಞೂ. ಸೊ ಈ ಥರ ಎಲ್ಲ ಮಾಡೋರು ಅವ್ರ ಹಿಂದೆಗಡೆ ಯಾವುದಾದ್ರೂ ದೈವಶಕ್ತಿ ಇರುತ್ತೆ.
ಏನೋ ಒಂದು ಶಕ್ತಿ, ಅವನು ಏನೋ ಸಂಪಾದನೆ ಮಾಡಿದ್ದಾನೆ, ನಾನೇನೋ ಒಂದು ಸಂಪಾದನೆ ಮಾಡಿದ್ದೀನಿ, 24 ಗಂಟೆಯಲ್ಲಿ ನಾನು ರಿಸಲ್ಟ್ ಕೊಡ್ಬೇಕಂದ್ರೆ ಏನೋ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಸೊ ಯಾವುದೋ ಒಂದು ಶಕ್ತಿ ನಾ ವ್ಯಕ್ತಿನ ಬಿಟ್ಟು ಇರಬೇಕು ಹಿಂದೆ.
ಅದು ನಾನು ಏನಕ್ಕೆ ಹೇಳ್ತಂದರೆ ಅವ್ರಿಗೆ ಹೋಲಿಸ್ಕೊಂಡು ಮಾತಾಡ್ತಿಲ್ಲ.
ಹ್ಞೂ
pawada ಅನ್ನೋದು ಕೆಲಸಗಳು ಏನಂದರೆ, ಶಿರಡಿ ಬಾಬಾ ಅವ್ರು ಮಾಡ್ತಕ್ಕಂಥದ್ದು ಪವಾಡಗಳಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಒಬ್ಬ ರಾತ್ರಿ 12 ಗಂಟೆ ರಾತ್ರಿ
ಹ್ಞೂ
ಒಂದು ಬಸ್ರಿ ಹೆಂಗಸು ಪ್ರೆಗ್ನೆಂಟಲ್ಲಿ ಒದ್ದಾಡ್ತಿದ್ದಾಳೆ, ಗಂಡ ಒದ್ದಾಡ್ತವನೆ, ಒಂದು ಕುದುರೆ ಗಾಡಿ ಇಲ್ಲ, ಒಂದು ಗಾಡಿ ಇಲ್ಲ, ಹೆಂಗೆ ಕರ್ಕೊಂಡು ಹೋಗೋದಪ್ಪ ಬಾಬಾ ಅಂತ ಕೈ ಮುಗಿತಾನೆ.
ಹ್ಞೂ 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 ಹ್ಞೂ
ಬಾಬಾ ಅಂತ ಕೈ ಮುಗಿದ್ರೆ ಈಚೆ ಕಡೆ ಬಂದು ನೋಡಿದ್ರೆ ಅವನ ಮನೆ ಮುಂದ್ಗಡೆ ಒಂದು ಕುದುರೆ ಗಾಡಿ ನಿಂತೈತೆ.
ಹ್ಞೂ ಹ್ಞೂ
ಹೆಂಡ್ತಿನ ಕುದುರೆ ಗಾಡೀಲಿ ಹಾಕ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ.
ಓಕೆ.
ಕರ್ಕೊಂಡೋಗಿ ಅವನಿಗೆ ಕೂತ್ಕೊಂಡಿದ್ದವನಿಗೆ 1-2 ನಿಮಿಷ ಬಂದೇ ಇರಪ್ಪ ಅಂತ ಕಾಸು ಕೊಡಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಸ್ಪಿಟ್ಲ್ ಒಳಗಡೆ ಹೋಗಿ ಮನ್ಗಿಸ್ಬಿಟ್ಟು ದುಡ್ಡು ಕೊಡೋಣ ಅಂತ ಈಚೆ ಕಡೆ ಬಂದರೆ ಕುದುರೆ ಗಾಡಿ ಇಲ್ಲ.
ಹ್ಞೂ ಸೊ ಇವೆಲ್ಲನೂ ಒಂದು ರೀತಿ.
12 ಗಂಟೆ ರಾತ್ರಿಲಿ ಅವನು ಬಾಬಾ ಅವ್ರನ್ನ ಕೇಳ್ಕೊಂಡ,
ಹ್ಞೂ ಹ್ಞೂ
ಅವ್ರ ಕಷ್ಟಕ್ಕೆ ಅವರು ಸ್ಪಂದಿಸಿದ್ರು, ಕೆಲಸ ಮುಗೀತು, ಹೊರಟೋಗ್ಬಿಟ್ರು ಅವರು.
ಹ್ಞೂ ಸೊ ಆ ಥರ
ಇದನ್ನು pawada ಅಂತ ಕರಿತೀವಿ ನಾವು.
ತುಂಬ ಜನ.
ಕಣ್ಣಿಗೆ ಕಾಣಿಸ್ದೆ ಎಷ್ಟೋ ವರ್ಷಗಳ ಹಿಂದೆ ಅವರು ಈ ಥರ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡ್ತಾ ಬಂದಿದ್ರು.
ಹ್ಞೂ ಹ್ಞೂ
ಅವರ ಕೆಲವು ತತ್ವಗಳನ್ನ ನಾನು ಫಾಲೋ ಮಾಡ್ತೀನಿ.
ಹ್ಞೂ ಹ್ಞೂ
ಅವ್ರು ನಿಮ್ಗೆ ಒಳ್ಳೇದು ಮಾಡಿದ್ರೆ ಫ್ರೀ ಆಗಂತೂ ಅವ್ರು ಅಪರಣೆ ಮಾಡಲ್ಲ,
<laughs> ಹ್ಞೂ ಹ್ಞೂ
ಫ್ರೀ ಅಂತ ಅಪರಣೆ ಮಾಡಲ್ಲ. ಬಾಬಾ ನಿನ್ನೆ ಕೊಟ್ಟಿದ್ದ ಔಷಧಿ ಒಳ್ಳೇದಾಯಿತು, ನಂಗೆ ತುಂಬ ಚೆನ್ನಾಗಾಗ್ಬಿಟ್ಟಿದ್ರೆ.
ಹ್ಞೂ ಹ್ಞೂ
ಚೆನ್ನಾಗಾಯ್ತಾ?
ಹ್ಞೂ
8 ಆಣಿ ಕೊಡಿಲಿ, 12 ಆಣಿ ಕೊಡು, 1 ಆಣಿ ಕೊಡು ಅಂತ ಕೇಳೋರು.
<laughs> ಹಾಂ ಹ್ಞೂ
ಅವರು ಆ ಕಾಲಕ್ಕೆ ಆ ದುಡ್ಡು ಜಾಸ್ತಿ ಇತ್ತು, ಕೊಡೋಕ್ಕಾಗ್ತಿರ್ಲಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಮುದ್ಕ ನೋಡಿದ್ರೆ ಸಾಕು ಕರೆದು ಬಿಡ್ತಾನಲ್ಲ ಅಂದ್ಬಿಟ್ಟು ತಪ್ಪಿಸ್ಕೊಂಡು ಓಡಾಡೋರು. ಹೇ ಅವಳಲ್ಲಿ ಹೋದ್ಲು ನೋಡಲಿ, ಅವಳನ್ನ ಕರ್ಕೊಂಬೈಲಿ, 8 ಆಣಿ ಕೊಡ್ಬೇಕು ಅವಳು ಅನ್ನೋರು.
ಹಾಂ
ಯಾಕೆ ಕೇಳ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್.
ಹ್ಞೂ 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 ಯಾಕೆ ಸರ್ ಇದು? ಯಾಕೆಂದರೆ ಅವ್ರಿಗೆ ಇಷ್ಟೆಲ್ಲ ಪವಾಡಗಳು ಮಾಡ್ತಾ ಇದ್ದವರು ದುಡ್ಡನ್ನು ಅವರೇ ಸೃಷ್ಟಿ ಮಾಡ್ಕೋಬೋದಿತ್ತಲ್ಲ.
ಯಾಕೆ ಸಾಯಂಕಾಲ ತನಕ ಗುಡ್ಡೆ ಹಾಕಿರೋರು.
ಹಾಂ
ಯಾರೋ ಬಂದು ತುಂಬ ಕಷ್ಟದಲ್ಲಿದ್ದೀನಿ ಬಾಬಾ, ನನ್ನ ಹತ್ರ 1 ರೂಪಾಯಿ ಇಲ್ಲ, ನನಗೇನಾದ್ರು ಆಶೀರ್ವಾದ ಮಾಡಿ ಅಂದಾಗ ಒಂದು 3 ಕಾಸು 4 ಕಾಸು ಎತ್ತಿ ಇದನ್ನ ಇಟ್ಕೊಂಡು ಪೂಜೆ ಮಾಡೋರು.
ಹ್ಞೂ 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 ಅದನ್ನು ದಾನ ಮಾಡೋರು. ಹ್ಞೂ
ಅದನ್ನ ಇಟ್ಕೊಂಡು ದೇವ್ರ ಮೇಲೆ ಇಟ್ಟು ಅವ್ರು ಪೂಜೆ ಮಾಡಿದಾಗ ಅವರು ಕೋಟ್ಯಾಧಿಪತಿಯಾಗಿ ಬೆಳೆಯೋರು.
ಹ್ಞೂ ಹ್ಞೂ
ಈ ಥರ ಲಕ್ಷ್ಮೀಬಾಯಿ ತುಂಬ ಕಷ್ಟ ಅಂದಾಗ 9 ಕಾಸು ಕೊಟ್ಟಿದ್ರು ಅವ್ರಿಗೆ.
ಹ್ಞೂ ಓಕೆ. ಹಾಂ
9 ಕಾಸು ಕೊಟ್ಟಿದ್ರು.
ಹ್ಞೂ
ಯಾಕೆ ಇವತ್ತು ನಾನು ಆ ಚರಿತ್ರೆ ಹೇಳ್ತೀನಿ ಅಂದರೆ, ಅವರು ಚರಿತ್ರೆ ಉದ್ದಕ್ಕೂ ಇವತ್ತು ಜೀವಂತವಾಗಿ ಲಕ್ಷಾಂತರ ಜನ ಅವ್ರ ಫಾಲೋವರ್ಸು ಅವ್ರನ್ನ ನಂಬ್ತಾರೆ, ಅವರ ತತ್ವಗಳನ್ನ ಪಾಲನೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನಿವತ್ತು ನಮ್ಮಪ್ಪ ಬಂದರೆ ದುಡ್ಡು ತೊಗೋತೀನಿ, ನಾನು ಡೈರೆಕ್ಟಾಗಿ ಹೇಳ್ತೀನಿ ಸರ್. ಎಲ್ಲರೂ ನಾಚಿಕೆ ಬೀಳ್ತಾರೆ, ಅಷ್ಟು ತೊಗೋತೀವಿ ಇಷ್ಟು ತೊಗೋತೀವಿ ಅದು ಮಾಡ್ತೀವಿ. ಓಪನ್ ನಾನು ಇಷ್ಟು ದುಡ್ಡು ತೊಗೋತೀನಿ, ಹಿಂಗೆ ಕೊಡ್ಬೇಕು, ಇಷ್ಟ ಇಲ್ವಾ ಕಟ್ ಮಾಡು ಫೋನು ಅಂತೀನಿ. ಯಾಕಂದರೆ ನಿನಗೆ ಫ್ರೀಯಾಗಿ ಮಾಡಿ ನಾನು ಒಂದು ದಿವಸ ಆಯಸ್ ಕಮ್ಮಿಯಾಗಿ ನಾನು ಯಾಕೆ ಸಾಯಬೇಕು?
ಹ್ಞೂ ಹ್ಞೂ
ನಾನು ಬದುಕಿದ್ರೆ 100 ಜನಕ್ಕೆ ಒಳ್ಳೇದು ಮಾಡ್ತೀನಿ,
ಹೌದು ಹೌದು. ಸೊ ಆ ಕರ್ಮ ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಆ ಋಣ ಇರಬಾರ್ದು ಅಂತ.
ನಿನ್ನ ಋಣ ನಾನೇ ಕಿತ್ಕೋಬೇಕು.
ಹಾಂ ಹಾಂ
ಯಾರು ಯಾರ್ದು ಋಣನ ಇಟ್ಕೋಬಾರ್ದು.
ಹ್ಞೂ ಹ್ಞೂ
ಜನ ಇವತ್ತು ಋಣ ಇಟ್ಕೊಂಡು ಮೋಸ ಮಾಡಿದ್ರೆ ಅವ್ರು ಅನುಭವಿಸ್ತಾರೆ.
ಹ್ಞೂ
10 ರೂಪಾಯಿ ಆಗಲಿ ತಗೊಳ್ಳಿ ಸ್ವಾಮಿ,
ಹ್ಞೂ
ನಿಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ, ನಿಮ್ಮ ಋಣ ನಾನು ಮಡ್ಕೋಬಾರ್ದು.
ಹ್ಞೂ ಆ ರೀತಿ. ಹ್ಞೂ
ನಿಮ್ಮ ಋಣ ತಲುಪಿಸಿದಾಗ ಓ ಗುರುಜಿಯವ್ರು ಏನೋ ಪ್ರಸಾದ ನಮ್ಗೆ ಬಂತಪ್ಪ ಅಂದಾಗ ನಿಮಗೂ ಸಮಾಧಾನ ಆಗುತ್ತೆ, ನನಗೂ ಸಮಾಧಾನ ಆಗುತ್ತೆ.
ಸಮಾಧಾನ. ಹೌದು.
ನನ್ನ ದುಡ್ಡು ನೀವು ಮಡ್ಕೋಬಾರ್ದು, ನಿಮ್ಮ ದುಡ್ಡು ನಾನು ಮಡ್ಕೋಬಾರ್ದು.
ಹ್ಞೂ
ಇದು ಬಾಬಾ ಅವರ ಸಿದ್ಧಾಂತ ಇದು.
ಇಲ್ಲ, ತುಂಬ ಚೆನ್ನಾಗೈತೆ ಇದು. ಜೀವನಕ್ಕೆ ಎಲ್ಲರೂ ಅಳವಡಿಸ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಸರ್, ಎಷ್ಟು ಜನ ಚರಿತ್ರೆ ಓದ್ತಾರೋ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ವಿಜಯದಶಮಿ ಟೈಮಲ್ಲಿ ನಾನು 17 ದಿನ ಇವರ ಅಧ್ಯಯನ ನಾನು ಪ್ರತಿ ಬೆಳಗ್ಗೆ ಒಂದು ಅಧ್ಯಾಯ, ಸಾಯಂಕಾಲ ಒಂದು ಅಧ್ಯಾಯ ವಿಜಯದಶಮಿ ನಾನು ಮುಗಿಸ್ತಾ ಇದ್ದೆ.
ಹ್ಞೂ
ಇವ್ರ ಚರಿತ್ರೆ ಒಂದೊಂದು ಇಂಚು ಬಿಡದಂಗೆ ನಾನು ಓದಿದ್ದೀನಿ.
ಸಾಕಷ್ಟು ತಿಳುವಳಿಕೆ ಐತೆ ಅದರಲ್ಲಿ.
ಯಾಕಂದರೆ ಅವರು ದೇವರ ಒಂದು ಭಾಗ.
ಹ್ಞೂ
ಅದಕ್ಕೆ ಅವರು ಯಾವುದಕ್ಕೂ ಇಷ್ಟಪಡ್ತಿರ್ಲಿಲ್ಲ. ಹರಿದೋಗಿರೋ ಬಟ್ಟೆಗಳು ಇವತ್ತು ಎಲ್ಲಾದರೂ ನೀವು ಶಿರಡಿದು ಬಾಬಂದು ಫೋಟೋಗಳು ಮಾರ್ತಿರ್ತಾರೆ, ಅಲ್ಲಿ ನೋಡಿ ಬರೀ ಅವ್ರ ಕಾಲು ಹಿಂಗೆ ಅಡ್ಡಡ್ಡ ಹಾಕಿರೋದು ಒಂದು ಫೋಟೋ ಸಿಗುತ್ತೆ,
ಹ್ಞೂ ಹ್ಞೂ ತುಂಬ ಒಂದೇ ಫೋಟೋ ಜಾಸ್ತಿ ಇರುತ್ತೆ.
ಅದೊಂದೇ ಇರೋದು, ಅದು ಸಿಗುತ್ತೆ.
ಹ್ಞೂ ಹ್ಞೂ
ಯಾಕದು ಕಾಲು ಯಾಕೆ ಫೋಟೋ ಮಡಗಿದ್ರು?
ಹ್ಞೂ
ಇಂಗ್ಲೀಷ್ನವ್ರು ಇದ್ದಾಗ ಅವ್ರು ಇದ್ದಿದ್ದು.
ಬ್ರಿಟಿಷರಿದ್ದಾಗ.
ಇವರು ಅಲ್ಲೊಂದು ಬಾಬಂದು ಮಂಟಪ ಕಟ್ಟಿಸ್ತಾ ಇದ್ರು ಎಲ್ಲ ದಾನಿಗಳೆಲ್ಲ ಸೇರಿ.
ಹ್ಞೂ ಹ್ಞೂ
ಈ ಮುದ್ಕೋನ ದೇವರು ದೇವರು ಅಂತಾರೆ. ಈ ಇಂಗ್ಲೀಷ್ನವ್ರು ಮಾತೆತ್ತಿದ್ರೆ my foot my foot ಅಂತಿರೋರು.
ಹಾಂ <laughs>
ಆವಾಗ ಇವನೇನು ಮಾಡ, ಏಯ್ ಆ ಮುದ್ಕೊಂದು ಒಂದು ಫೋಟೋ ತಗೊಳ್ಳಿ ಅಂತಂದೆ.
ಹ್ಞೂ
ಫೋಟೋ ತಗೋತಾರೆ. ಫೋಟೋ ತಗೊಂಡು ಈ ವಿಡಿಯೋದಲ್ಲಿ ಈ ಭಾಗನ ತಪ್ಪದೇ ನೋಡಬೇಕು ಲಾಸ್ಟಲ್ಲಿ ಹೇಳಿ ಎಲ್ಲರಿಗೂ.
ಹಾಂ <laughs>
ತಗೊಂಡೋಗಿ ಅದನ್ನು ತೊಳಿತಾರೆ.
ಹಾಂ ಹೌದೌದು.
ಆವಾಗ ತೊಳಿತಾ ಇದ್ರೆ ನೀರಲ್ಲಿ ಕ್ಯಾಮ್ರಾ ತೆಗೆದ್ರೆ ಅಲ್ಲಿ ಏನೂ ಇಲ್ಲ, ಯಾರೂ ಇಲ್ಲ, ಬರೀ ಇವ್ರ ಪಾದಗಳು ಬಂದಿದೆ.
ಓಕೆ. ಹ್ಞೂ ಅಂದರೆ ಅವ್ರು ಹೇಳ್ತಾ ಇದ್ದಿದ್ದಕ್ಕೆ ಅದನ್ನೇ ಇದರಲ್ಲಿ ತೋರಿಸಿದ್ದಾರೆ.
ಅದನ್ನು ತಗೊಂಡು ಬಂದು, ಬಾಬಾ ನಿನ್ನ ಫೋಟೋ ತೆಗೆದ್ರೆ ಬರೀ ನಿನ್ನ ಕಾಲು ಬಂದೈತೆ ಅಂತ.
ಹ್ಞೂ ಹ್ಞೂ
ನೀನು ಮನುಷ್ಯ ಇಷ್ಟಪಡೋದನ್ನ ಕೊಡೋದು ದೇವರು.
ಹ್ಞೂ ನೀನು ಬಯಸಿದ್ಯಲ್ಲ ಅಂತ.
ನೀನು ಯಾವಾಗಲೂ ನಿನ್ನ ಬಾಯಿನಲ್ಲಿ ನೀನೊಂದು ಪದ ಆಡ್ತಾ ಇರ್ತೀಯ, ನೀನು ತುಂಬ ಇಷ್ಟ ಅಂತ ಕಾಣ್ತಿದ್ದಪ್ಪ, ಅದಕ್ಕೆ ನಿನಗೆ ಪಾದನೆ ಬಂದಿದೆ.
ಹಾಂ ಹ್ಞೂ <laughs> ಚೆನ್ನಾಗಿ ಹೇಳವ್ರೆ.
ನೀನೇನು ಇಷ್ಟಪಡ್ತೀರ, ದೇವ್ರದ್ದು ಕೆಲಸ ಏನು, ಮನುಷ್ಯ ಏನು ಕೇಳ್ತಾನೆ ಅದನ್ನು ಕೊಡೋದು.
ಹ್ಞೂ ಹೌದು.
ಹಾಗಾದರೆ ಬಾಬಾ ನೀವು ನಿಂತ್ಕೊಳ್ಳಿ, ನನ್ನ ಫೋಟೋ ಇನ್ನೊಂದು ಫೋಟೋ ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಫೋಟೋ ಹೊಡಿತಾರೆ. ತಗೊಂಡೋಗಿ ತೊಳೆದ್ರೆ ಆ ಫೋಟೋ ಎಲ್ಲೂ ರಿವೀಲ್ ಆಗಿಲ್ಲ, ಎಲ್ಲೋ ಒಂದು ಕಡೆ ಇದೆ.
ಹ್ಞೂ ಓಕೆ. ಹಾಂ
ಅಲ್ಲಿ ಬಂದರೆ ಅಕ್ಕಪಕ್ಕ ನಿಂತಿರೋ ಜನ ಎಲ್ಲ ಇದ್ದಾರೆ, ಮಧ್ಯದಲ್ಲಿ ಯೇಸು ಕ್ರಿಸ್ತ ಇದ್ದಾರೆ.
ಹಾಂ. ಬ್ರಿಟಿಷರು.
ಅವರು ಜೀಸಸ್ನ ಪ್ರೀತಿ ಮಾಡ್ತಾರೆ ಜಾಸ್ತಿ.
ಹ್ಞೂ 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 ಹ್ಞೂ
ಅವಾಗ ತಂದು ತೋರಿಸ್ತಾರೆ, ಬಾಬಾ ನೀನು ನಾನು ಆಗಲೇ ಹೇಳಿದ್ನಲ್ಲ, ನೀನು ಏನು ಇಷ್ಟಪಡ್ತೀಯ ಅದು ಬರ್ತಿದೆ.
ಹ್ಞೂ ಹ್ಞೂ
ಇಲ್ಲ ಬಾಬಾ, ಇದೆಲ್ಲ ನೋಡಿದ್ಮೇಲೆ ನಿಜವಾಗಲೂ ನಾನು ನಿಮ್ಮನ್ನು ಇಷ್ಟಪಡ್ತಾ ಇದ್ದೀನಿ.
ಹ್ಞೂ
ಆ ಮೂರು ಜನ ನಿಂತಿರೋ ಫೋಟೋನೇ ಇವತ್ತು ಚಾಲ್ತಿಲಿರೋದು.
ಹ್ಞೂ. ಸೊ ಇದನ್ನು ಹ್ಞೂ
ಆಮೇಲೆ ಅವ್ನು ಕೇಳ್ಕೊಂಡಿದ್ದಕ್ಕೆ ಬಾಬಾ ಅವರು ನಿಂತ್ಕೊಂಡು ತೆಗೆಸ್ಕೊಂಡ್ರು ಫೋಟೋ.
ಹ್ಞೂ.
ಮೂರು ಜನ ಛತ್ರಿ ಹಿಡ್ಕೊಂಡಿದ್ದಾರಲ್ಲ,
ಹೌದೌದು. ಸೊ ಆ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರು ತೆಗ್ದಿರೋದು.
ಈ ಮೂರು ಫೋಟೋಗೂ ಬ್ರಿಟಿಷ್ನವ್ರಿಗೆ ನಂಬಿಕೆ ಬರಬೇಕು, ದೇವರು ಅನ್ನೋದಿದ್ದಾನೆ, ಒಬ್ಬ ಮನುಷ್ಯನಲ್ಲಿ ದೇವರು ಇರ್ತಾನೆ ಅಂತ ತೋರಿಸ್ಕೊಟ್ಟಂಥ ಶಕ್ತಿವಂತ ಬಾಬಾ.
ಹ್ಞೂ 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 ಹ್ಞೂ. ತುಂಬ ಚೆನ್ನಾಗಿದೆ ಪವಾಡಗಳು.
ಈ ಎಪಿಸೋಡಲ್ಲಿ ನಾನು ಏನಕ್ಕೆ ಎಲ್ಲರೂ ನೋಡಿ ಅನ್ನೋದು, ಯಾರೂ ದೇವರಾಗಕ್ಕಾಗಲ್ಲ, ಯಾರೂ ಇದು ಮಾಡೋಕ್ಕಾಗಲ್ಲ, ಮೋಸ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡ್ತಾವ್ರೆ ಅಂದರೆ ಅದನ್ನು ಹೊರೆ ಹಚ್ಚಕ್ಕೆ ಹೋಗಬೇಡಿ, ಅದನ್ನು ಪರೀಕ್ಷೆ ಮಾಡಬೇಡಿ.
ಹ್ಞೂ ಹ್ಞೂ ಹ್ಞೂ
ದೇವ್ರ ಅವ್ರ ಕೈಲಿ ಏನೋ ಕೆಲಸ ಮಾಡಿಸ್ತಾವನೆ ಅಂತ ತಿಳ್ಕೊಳ್ಳಿ.
ಹ್ಞೂ.
pawada ಅಂದರೆ ನಿಮ್ಮ ಕಷ್ಟ ಬದಲಾವಣೆ ಮಾಡೋದನ್ನ pawada ಅಂತ.
ಅಷ್ಟೇ, ಜೀವನ ಬದಲಾಗುತ್ತೆ.
ಚಿನ್ನ ಬೆಳ್ಳಿ ಉಂಗುರ ಕೊಡೋದನ್ನ pawada ಅಲ್ಲ,
ಹ್ಞೂ ಹ್ಞೂ
ಚಿನ್ನ ಬೆಳ್ಳಿ ಉಂಗುರ ವಿಭೂತಿ pawada ಅಲ್ಲ.
ಹ್ಞೂ
ಇದನ್ನು ಹುಲಿಕಲ್ ನಟರಾಜನು ಹೇಳೋದು, ಶೂನ್ಯ ವೇಳೆಯಲ್ಲಿ ಏನೂ ತೆಗಿಯೋಕ್ಕಾಗಲ್ಲ, ಇದು ಏನೋ ಮರ್ಮ ಇದೆ, ಇದರಿಂದ ಏನೋ ಇದೆ ಅಂತ ಅವರು ಪದೇ ಪದೇ ಹೇಳಿ ಹೇಳಿ ಸುಮ್ಮನಾಗ್ಬಿಟ್ಟವ್ರೆ.
ಹ್ಞೂ ಹ್ಞೂ. ಹೌದು,
ಆದರೂ ಜನ ಮಾಡೋದು ಬಿಡಲ್ಲ,
ಮಾಡ್ತಾನೆ ಇರ್ತಾರೆ.
ಮಾಡ್ತಾನೆ ಇರ್ತಾರೆ. ಮಾಡೋರು ನಾವೇನು ಮಾಡೋಕ್ಕಾಗಲ್ಲ
ಅದು ಅನುಭವಕ್ಕೆ ಬಂದಾದ್ಮೇಲೆ ಅದರದ್ದು ಜ್ಞಾನ ತೊಗೊಂಡು ತಿಳುವಳಿಕೆ ತೊಗೊಂಡು ಬೇರೆ ಒಂದು ಒಳ್ಳೆ ಮಾರ್ಗನ ಹಿಡಿಬೇಕಾಗುತ್ತೆ ಅಷ್ಟೇ.
ಸರ್. ಕಳ್ಳನು ಪರಿವರ್ತನೆ ಆಗೋದಕ್ಕೆ ಅನ್ನೋದಕ್ಕೆ 250 ಮನೆ ದರೋಡೆ ಹೊಡೆದಂತಹ ಒಬ್ಬ ಕಳ್ಳ ಇವತ್ತು ಅವನದೇ ಲಾಯರ್ ಮಾಡಿಕೊಂಡು ಅವನೇ ಪರಿವರ್ತನೆ ಆಗಿ ಅವನೇ ಬುದ್ಧಿ ಹೇಳೋಕ್ಕಾಗ ಅವನೇ ಆ ದರ್ಶನ್ ಕೇಸಲ್ಲಿ ನಾನು ಕೇಸ್ ಗೆಲ್ಲಿಸ್ತೀನಿ ಅಂತ ಬಂದಿದ್ದ ಅವನ ಹೆಸರೇನೋ ಐತೆ,
ಹ್ಞೂ. ಸಿಗಡಿ ಬಸಿಯನ? ಸಿಗಡಿ ಬಸಿಯ?
ಸಿಂಗ್ಲಿ ಬಸಯ್ಯ 250 ಮನೆ ದರೋಡೆ ಮಾಡಿ ಕೋರ್ಟಲ್ಲಿ ಅವನೇ ಲೀಗಲ್ಲು ವಾದ ಮಾಡಿದ್ದಾನೆ.
ಸಿಗಡಿ ಬಸಿಯ ಅಂತ ಮಾಡಿದ್ದಾನೆ.
ಕೊನೆಗೆ ಇವನಿಗೆ ನಾನು ಮಾಡಿದ ತಪ್ಪು ಅಂತ ಗೊತ್ತಾದಾಗ ಇವತ್ತು ಬೇರೆಯವ್ರಿಗೆ ಬುದ್ಧಿ ಹೇಳ್ತಾರೆ, ತಿಳುವಳಿಕೆ ಕೊಡ್ತಾರೆ.
ಹ್ಞೂ. ತಿಳುವಳಿಕೆ ಕೊಡ್ತಾವನೆ. ಹ್ಞೂ
ಅಂದರೆ ಯಾವತ್ತೋ ಒಂದು ದಿವಸ ಅವ್ರಿಗೂ ಪರಿವರ್ತನೆ ಆದಾಗ ಬದಲಾವಣೆ ಆಗ್ತಾರೆ.
ಹ್ಞೂ
ಪವಾಡಗಳು ಮಾಡೋದು, ಗಿಮಿಕ್ ಮಾಡೋದು, ಕಣ್ಕಟ್ಟು ವಿದ್ಯೆ ಮಾಡಿ ದಯವಿಟ್ಟು ಯಾರಿಗೂ ಮೋಸ ಮಾಡಬೇಡಿ.
ಹ್ಞೂ ಹ್ಞೂ
pawada ಅಂದರೆ ಭಗವಂತನ ರೀತಿ ಆ ದೇವ್ರ ಸ್ಥಾನದಲ್ಲಿ ಕೂತ್ಕೊಂಡು ಮಾಡ್ತಕ್ಕಂಥ ಒಬ್ಬ ಮನುಷ್ಯ ಚೆನ್ನಾಗಿರಲಿ ಅಂತ, ಒಬ್ಬ ಮಗ ಸತ್ತೋಗಿರೋನು ಬದುಕ್ತಾನೆ ನಾವು ಮಾಡೋ ಕೆಲಸದಿಂದ, ಅದನ್ನು pawada ಅಂತ ನಾವು ಅವ್ರು ತಿಳ್ಕೋಬೇಕು.
ಹ್ಞೂ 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 ಹ್ಞೂ.
ಯಾವುದು ಉಂಗುರ, ಚೈನು, ವಿಭೂತಿ ಕೊಡೋದ್ರಿಂದ pawada ಅಲ್ಲ ಅದು. ಅದೊಂದು ಸಣ್ಣ ವಿದ್ಯೆ ಅದು.
ಸೊ ತುಂಬ.
ಆ ವಿದ್ಯೆ ಬಹಿರಂಗ ಮಾಡಿದ್ರೆ ಇನ್ನೂ ಭಾಳ ಜನಕ್ಕೆ ಡ್ಯಾಮೇಜ್ ಆಗ್ತವೆ.
ಹ್ಞೂ. ಸೊ ವೀಕ್ಷಕ, ಯಾಕಂದರೆ ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತ ನಾವು ನೋಡ್ತೀವಿ, ಕೆಲವೊಂದು ಕಡೆ ಏನೇನೋ ಸೃಷ್ಟಿ ಮಾಡೋದು, ಇಲ್ಲ ಏನೋ ಒಂದು ಮಾಯಾಮಂತ್ರ, ಇವೆಲ್ಲನೂ ಕಂಡು ಕಂಡು ವಿದ್ಯೆಗಳು ಐತೆ, ಮೋಡಿ ವಿದ್ಯೆಗಳೈತೆ. ಸೊ ಇವೆಲ್ಲ ಸಾಧ್ಯನೂ ಇದೆ, ಇದನ್ನು ಮಾಡ್ಬೋದು. ಬಟ್ ಅದರಿಂದ ಏನೋ ಒಂದು ಚಮತ್ಕಾರ, ಕೈ ಚಳಕ ಅದು ಕಾಣಿಸುತ್ತೆ. ಇದು ಬಿಟ್ಟು ಒರಿಜಿನಲ್ ಏನಾದರೂ ನಡೀತಂದರೆ ಅದು ದೈವದ್ದು ಸಪೋರ್ಟ್ ತೊಗೊಬೇಕು. ಆ ವ್ಯಕ್ತಿಯಿಂದ ಯಾವುದೋ ಒಂದು ದೈವದ್ದು ಶಕ್ತಿ ಇದೆ ಅಂತ ನಾವು ತಿಳ್ಕೊಳ್ಳೋಣ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಓವರಾಲ್ ಆಗಿ, ಸೊ ಸ್ಪೆಷಲಿ sai baba, ಸೊ ಅವ್ರ ವಿಚಾರಗಳನ್ನೆಲ್ಲನೂ bhagavan ಸರು ತಿಳಿಸಿ ಅವ್ರ ಜೀವನದಲ್ಲಿ ಹಿಂಗೆ ಹಿಂಗೆಲ್ಲ ಆಗಿದ್ದೆಲ್ಲ ಹೇಳಿದ್ದಾರೆ. ಸೊ ಇವುಗಳನ್ನೆಲ್ಲ ನಾವು ಒಂದು ಒಳ್ಳೆ ಜೀವನಕ್ಕೆ ಯಾರಿಗಾದ್ರೂ ಒಂದು ಒಳ್ಳೇದಾಗುತ್ತೆ ಅಂದಾಗ ಆವಾಗ ಆ ಥರದ್ದೊಂದು pawada ಆಗಲಿ, ಅದರಿಂದ ಆ ಜೀವನ ಚೆನ್ನಾಗಾಗಲಿ ಅಂತ ಬಯಸೋದು, ಮೋಸ ಮಾಡೋದಲ್ಲ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದವ್ರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.